ಇದು ಹೆಂಗೆ ಅಂದರೆ, ನೀವು ಒಂದು Cruise Control ಹಾಕೊಂಡು ಹೋಗ್ತಾ ಇರ್ತೀರಾ, ಒಂದು ಓವರ್ಟೇಕ್ ಮಾಡಬೇಕು. ನೀವು ಓವರ್ಟೇಕ್ ಮಾಡಾಗಿ ಮತ್ತೆ ಥ್ರಾಟಲ್ ಬಿಟ್ಟರೆ ನಿಮಗೆ ಅದು ಮತ್ತೆ Cruise Control ಒತ್ತೋಷ್ಟಿಲ್ಲ. ನೀವೇನು Cruise Control ಸೆಟ್ ಮಾಡಿರ್ತೀರೋ ಅದೇ ಸ್ಪೀಡಲ್ಲೇ ಹೋಗ್ತಾ ಇರುತ್ತೆ. ನಮ್ಮ ರೈಡರ್ ಅವರು ಫುಲ್ಲಾಗಿ ಹೆವಿ ಗಾರ್ಡ್ಸ್ ಹಾಕ್ಬಿಟ್ಟವ್ರೆ. ಬಟ್ ಅದು ಪರ್ಪಸ್ನ ಹಾಳು ಮಾಡುತ್ತೆ ಆ್ಯಕ್ಚುಲಿ. ಬಟ್ ಅವ್ರ ಸೇಫ್ಟಿಗೆ ಹಾಕ್ಸಿದ್ದಾರೆ. ಏನಂದರೆ ಗಾಡಿ ವೆಯ್ಟ್ಲೆಸ್ ಇರೋದು ಅದೇ ಒಂದು ಅಡ್ವಾಂಟೇಜ್ ಆ್ಯಕ್ಚುಲಿ. ಸೊ ಈ ಥರ ಗಾರ್ಡ್ಸ್ ಹಾಕ್ಸೋದ್ರಿಂದ ಸಮ್ಟೈಮ್ಸ್ ಅದೇನು ಮಾಡುತ್ತೆ, ಗಾಡಿ ವೆಯ್ಟ್ನ ಜಾಸ್ತಿ ಮಾಡಿಬಿಡುತ್ತೆ. ಸಮ್ಟೈಮ್ಸ್ ಅದು ಡಿಸ್ಅಡ್ವಾಂಟೇಜ್ ಕೂಡ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೈಯೇ ಹೋಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಅದೊಂದು.
ಇದೆ ಟಾಪ್ ಸ್ಪೀಡ್ ಕಡೆ ನೋಡೋಣ. Sixty one.
WhatsApp squad ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. Welcome to Harsha vlogs. ನಮ್ಮ ಮುಂದೆ ಇದೆ ಇವತ್ತು twenty twenty five K T M Adventure three ninety. So ಇದ್ರದ್ದೊಂದು ಅನ್ವಿಲ್ ವಿಡಿಯೋ ಆಲ್ರೆಡಿ ನೋಡಿರ್ತೀರಿ ನೀವು. ಇವತ್ತು ಪ್ರಾಪರ್ ರಿವ್ಯೂ ನೋಡೋಣ. ಸೊ ಫ್ರಂಟಿಂದ ನೋಡ್ತಾ ಇದ್ರೇ ಗೊತ್ತಾಗುತ್ತೆ, ಇದೆಲ್ಲ ನಿಮಗೆ ನಮ್ಮ ಸೂಪರ್ ಡ್ಯೂಕ್ ಇನ್ಸ್ಪೈರ್ಡ್ ಲುಕ್ ಇದೆಲ್ಲ. ಸೊ ಡ್ಯೂಯಲ್ ಲೈಟ್ ಇದೆ ಇದರಲ್ಲಿ, ಲೋ ಬೀಮ್ ಯಾವಾಗೂ ಇರುತ್ತೆ, ಇದರಲ್ಲಿ ಲೋ ಹೈ ಎರಡೂ ಬರುತ್ತೆ. ಲೈಟ್ ಸಖತ್ತಾಗಿದೆ. ಹೆಡ್ಲೈಟ್ ಹೀಗಿದೆ ನೋಡಿ. So high beam, high beam, low beam. ಆದರೂ ನಮ್ಮ ರೈಡರ್ ನಮ್ಮ ಅಜಯ್ ಅವರು ಅವ್ರದ್ದು ಡೆಲಿವರಿ ವಿಡಿಯೋ ಮಾಡಿದ್ದೆ ನಾನು, ಬಟ್ ಲಾಗ್ ಲೆಂತಿ ಆಗಿಲ್ಲ ಅಂತ ನಾನು ಅಪ್ಲೋಡ್ ಮಾಡಿಲ್ಲ. ಸೊ ಒಂದು ಡೆಲಿವರಿದು ಒಂದು ಫುಟೇಜ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ರೀಸೆಂಟಾಗಿ ತೊಗೊಂಡ್ರು, ನಮ್ಮ ಫ್ರೆಂಡೇ ಗಾಡಿ ಇದು. ಇಳಿಸ್ಬೋದು. ಸೊ ಇಂಡಿಕೇಟರ್ಸಿಂದ, ಹೆಡ್ಲೈಟಿಂದ, ಗಾಡಿ ಓವರ್ ಆಲ್ ಲುಕ್ಕಿಂದ ಗಾಡಿ ಕಂಪ್ಲೀಟ್ಲಿ ಚೇಂಜ್ ಇದೆ ಹಳೆ ತ್ರೀ ನೈಂಟಿ ಕಂಪೇರ್ ಮಾಡಿದ್ರೆ. ಸೊ ಇದರಲ್ಲಿ ಬರುತ್ತೆ three ninety nine C C L C four C engine. ಇದು ನಿಮಗೆ ಡ್ಯೂಕ್ ತ್ರೀ ನೈಂಟಿಯಲ್ಲಿ ರೀಸೆಂಟಾಗಿ ಬರ್ತಿತ್ತು, ಅದಾದಮೇಲೆ ಅದನ್ನು ಇದಕ್ಕೆ ಕೊಟ್ಟಿದ್ದಾರೆ. ಸ್ವಲ್ಪ ಚೇಂಜಸ್ ಇದೆ ಗೇರಿಂಗು. ಮತ್ತು ನೀವು ಫ್ರಂಟ್ ಬೀಕ್ ನೋಡ್ಬೋದು, ಈ ಬೀಕ್ ನಿಮಗೆ ಹಳೆ ತ್ರೀ ನೈಂಟಿಯಲ್ಲಿ ಇರಲಿಲ್ಲ. ಮತ್ತು W P Apex fully adjustable, front and rear ಎರಡೂ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಬರುತ್ತೆ. ಮತ್ತು front and rear spoke wheel with tubeless tyre twenty one and seventeen ಬರುತ್ತೆ. ಟ್ಯೂಬ್ಲೆಸ್ ಟೈರ್ ಇದು ನೋಡೋಕ್ಕೆ ನಿಮಗೆ ಟ್ಯೂಬ್ ಅಂತಲೇ ಅನಿಸುತ್ತೆ, ಬಟ್ ಇದು ಟ್ಯೂಬ್ಲೆಸ್ಸು. ಆ್ಯಂಡ್ ಫ್ರಂಟ್ ಬಂದು ನೈಂಟಿ ನೈಂಟಿ ಟ್ವೆಂಟಿ ಒನ್, ಮತ್ತು ರಿಯರ್ ಬಂದು one thirty eighty seventeen tyre ಬರುತ್ತೆ. So complete over all look ಬಂದು ನಿಮಗೆ Dakar inspired K T M four fifty rally ಅಂತ ಏನೋ ಬರುತ್ತೆ, ಆ ಗಾಡಿ ಇನ್ಸ್ಪೈರ್ಡ್ ಲುಕ್ ಇದು. ಮತ್ತು ಸೀಟ್ ಕೂಡ ನೋಡ್ಬೋದು ನೀವು, ಇದು ಪ್ರಾಪರ್ ರ್ಯಾಲಿ ಸೀಟೇ ಇದೆ. ಸೊ ಮತ್ತು ಇದು ಡ್ಯೂಯಲ್ ಪರ್ಪಸ್ ಟೈರ್ ಇದೆ. Fourteen point five litre tank, five inch T F T display. ಇದರಲ್ಲಿ ನಿಮಗೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಬರುತ್ತೆ, ಮತ್ತು ಮ್ಯೂಸಿಕ್ ಕಂಟ್ರೋಲ್ಸ್ ಮಾಡ್ಬೋದು, ಮ್ಯೂಸಿಕ್ ಚೇಂಜ್ ಮಾಡ್ಬೋದು.
Fuel, R P M meter, side stand, even odometer, mileage ಎಷ್ಟು ಬರುತ್ತೆ, ಟ್ರಿಪ್ಪು, ಗಾಡಿ ಟೆಂಪ್ರೇಚರ್ದು, ರೈಡಿಂಗ್ ಮೋಡ್ಸು, ಟ್ರ್ಯಾಕ್ಷನ್ ಕಂಟ್ರೋಲು, ಪ್ರತಿ ಒಂದು ಡೀಟೇಲ್ ಕಂಪ್ಲೀಟ್ ಇದೆ. ಸೊ ಸ್ವಿಚ್ ಕಂಟ್ರೋಲ್ಸು ನೋಡ್ಬೋದು, ಡಿಫ್ರೆಂಟ್ ಇದೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನಮ್ಮ ರೈಡರ್ ಅವರು ಫುಲ್ಲಾಗಿ ಹೆವಿ ಗಾರ್ಡ್ಸ್ ಹಾಕ್ಬಿಟ್ಟವ್ರೆ, ಬಟ್ ಅದು ಪರ್ಪಸ್ನ ಹಾಳು ಮಾಡುತ್ತೆ ಆ್ಯಕ್ಚುಲಿ. ಬಟ್ ಅವ್ರ ಸೇಫ್ಟಿಗೆ ಹಾಕ್ಸಿದ್ದಾರೆ. ಏನಂದರೆ ಗಾಡಿ ವೆಯ್ಟ್ಲೆಸ್ ಇರೋದು ಅದೇ ಒಂದು ಅಡ್ವಾಂಟೇಜ್ ಆ್ಯಕ್ಚುಲಿ. ಸೊ ಈ ಥರ ಗಾರ್ಡ್ಸ್ ಹಾಕ್ಸೋದ್ರಿಂದ ಸಮ್ಟೈಮ್ಸ್ ಅದೇನು ಮಾಡುತ್ತೆ, ಗಾಡಿ ವೆಯ್ಟ್ನ ಜಾಸ್ತಿ ಮಾಡಿಬಿಡುತ್ತೆ. ಸಮ್ಟೈಮ್ಸ್ ಅದು ಡಿಸ್ಅಡ್ವಾಂಟೇಜ್ ಕೂಡ ಆಗುತ್ತೆ. ಸ್ಯಾಡಲ್ ಸ್ಟೇಸು, ಟಾಪ್ ರ್ಯಾಕೆಲ್ಲ ಹಾಕಿದ್ದಾರೆ. ಸೊ ಮಿರರ್ಸು ನೋಡಿರ್ತೀವಿ ನೀವು, ತ್ರೀ ನೈಂಟಿಯಲ್ಲಿ ಆಲ್ರೆಡಿ ಇತ್ತು ಅದೇ ಥರದ್ದೇ. ಸೊ ಒಳ್ಳೆ ವ್ಯೂ ಇದೆ, ಒಳ್ಳೆ ಕ್ವಾಲಿಟಿ ಕೂಡ ಇದೆ, ಪ್ರೀಮಿಯಮ್ಮು. ನಕಲ್ ಗಾರ್ಡ್ಸು ಕೆ ಟಿ ಎಮ್ ಅವ್ರದ್ದೇ. ಸೊ ಇದು ಸಿಕ್ಕಾಪಟ್ಟೆ ಕ್ಲೋಸ್ ಇರೋದ್ರಿಂದ ಇಲ್ಲಿ ನಿಮಗೆ ಅಡ್ಜಸ್ಟಬಲ್ ಲಿವರ್ಸ್ ಇರೋದು ಸ್ವಲ್ಪ ಅಡ್ಜಸ್ಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ಕೈ ಹೋಗಲ್ಲ, ಎರಡು ಕಡೆಯೂ ಸೇಮ್ ಪ್ರಾಬ್ಲಮ್ಮು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೈಯೇ ಹೋಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಅದೊಂದು. ಮತ್ತು ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ಇದೆ. ಸೊ ಇದನ್ನು ಕೆ ಟಿ ಎಮ್ ಅವರು ಡಿಫ್ರೆಂಟ್ ವೇಯಲ್ಲಿ ಡಿಸೈನ್ ಮಾಡಿದ್ದಾರೆ. ಸೊ ಅದು ಫೋರ್ ಹಂಡ್ರೆಡ್ ಎಮ್ ಎಮ್ವರೆಗೂ ಏನೋ ಒಂದು ಈ ಲೆವೆಲ್ವರೆಗೂ ಗಾಡಿ ಟ್ಯಾಂಕ್ ಲೆವೆಲ್ವರೆಗೂ ನೀರು ಬಂದ್ರೂ ಎಕ್ಸಾಸ್ಟ್ ಫುಲ್ ಮುಳುಗಿದ್ರೂ ಒಳಗಡೆ ಹೋಗಲ್ಲ, ಆ ಥರ ಬ್ಯಾಫಲ್ನ ಡಿಸೈನ್ ಮಾಡಿದ್ದಾರೆ ಕೆ ಟಿ ಎಮ್ ಅವರು. ಹೊಸ ಟೆಕ್ನಾಲಜಿ, ನೀರು ಹೋಗಲ್ಲ ಒಳಗಡೆ. ಮತ್ತು ಗಾಡಿಯಲ್ಲಿ A B S, quickshifter, up and down quickshifter ಬರುತ್ತೆ, ಟ್ರ್ಯಾಕ್ಷನ್ ಕಂಟ್ರೋಲ್ ಬರುತ್ತೆ, ಕಾರ್ನರಿಂಗ್ ಎ ಬಿ ಎಸ್ ಬರುತ್ತೆ, ಕಾರ್ನರಿಂಗ್ ಟ್ರ್ಯಾಕ್ಷನ್ ಕಂಟ್ರೋಲ್ ಬರುತ್ತೆ, Cruise Control ಬರುತ್ತೆ, ಮತ್ತು ಸ್ಪೀಡ್ ಲಿಮಿಟರ್ ಅಂತ ಒಂದು ಬರುತ್ತೆ. ಒಂದು ಸ್ಪೀಡ್ ಸೆಟ್ ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ಹೋಗಲ್ಲ, ಆ ಥರ ಸೆಟಪ್ ಎಲ್ಲ ಇದೆ. ಸೊ ಗಾಡಿ ಓಡಿಸ್ತಾ ಓಡಿಸ್ತಾ ಮಿಕ್ಕಿದ್ದು ನೋಡೋಣ. ಸೊ ಔಟ್ಲುಕ್ ಹೀಗಿದೆ. ಸೊ ನಿಮ್ಗೇನು ಅನಿಸ್ತು ಈ ಗಾರ್ಡ್ಸ್ ಬಗ್ಗೆ, ನಿಮ್ಮ ಒಪಿನಿಯನ್ ಏನು? ಹಾಂ, ಇದೆಲ್ಲ ಹಾಕಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಮತ್ತು ಇಲ್ಲಿದೆ ನೋಡಿ U S B charger, direct type C ಇದೆ. So wind screen, tall wind screen ಇದೆ, ಬಟ್ ಸ್ಟಿಲ್ ನಿಮಗೆ ವಿಂಡ್ ಬಫೆಟ್ ಆಗುತ್ತೆ, ಹೊಡೆಯುತ್ತೆ ವಿಂಡ್ ನಿಮಗೆ. ಸೊ ಏನು ಮಾಡೋಕ್ಕಾಗಲ್ಲ, ಹೈಟ್ ಇದೆ ಗಾಡಿ. ಮತ್ತು ಇಲ್ಲಿ ನೋಡ್ಬೋದು ನೀವು, ಹಜಾರ್ಡ್ ಲೈಟ್ ಇದೆ, cruise control, switch controls. So cruise control settings ಇದು ಹಿಂದೆ ಮುಂದೆ ಇಲ್ಲಿದೆ, ನೀವು ನೋಡ್ಬೋದು. ಸೊ ಪ್ಲಸ್ ಆ್ಯಂಡ್ ಮೈನಸ್ ಇದು ಇದು ಸೆಟ್ಟಿಂಗ್ಸ್ ಇಲ್ಲೇ ಗೊತ್ತಲ್ವ ನಿಮಗೆ. ಸೊ ರೈಡ್ ಮೋಡಿಗೆ ಬಂದರೆ street, off road, rain, so ಮೂರಿದೆ. So ಸ್ಟ್ರೀಟಲ್ಲೂ ನಿಮಗೆ ಎ ಬಿ ಎಸ್ ಆನ್ ಬೇಕಾ, ಟ್ರಾಕ್ಷನ್ ಕಂಟ್ರೋಲ್ ಆನ್ ಬೇಕಾ, quickshifter ಆನ್ ಬೇಕಾ, ಒಂದೊಂದು ಚೇಂಜಸ್ ಮಾಡ್ಕೋಬೋದು ನೀವು. So fuel range, cruise control, so ಪ್ರತಿಯೊಂದು ಸೆಟ್ಟಿಂಗ್ಸ್ ಇದೆ ನಿಮಗೆ. ಶಿಫ್ಟ್ ಲೈಟ್, ಕ್ಲಾಕ್, ಲ್ಯಾಂಗ್ವೇಜ್ ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ. ಸೊ ಈಗ ಗಾಡಿ ಒಂದು ರೌಂಡ್ ಓಡಿಸೋಣ ಬನ್ನಿ. ಸೊ ರೈಡ್ ಮಾಡ್ಬೇಕಾದ್ರೆ ಫೀಲ್ ಏನಾಗುತ್ತೆ ನೋಡೋಣ. ಸೊ ಅನ್ ಅಂಡ್ ಇದೇನಂದರೆ ನಿಮಗೆ ಹಳೆ ಸೀಟು ಕಂಪೇರ್ ಮಾಡಿದ್ರೆ ನಿಮಗೆ ಮೊದಲು eight fifty five M M ಇತ್ತು, ಇದು eight twenty five M M ಆಗಿದೆ. ಸೊ because ಹೇಗೆ ಅಂತಂದರೆ ಸಸ್ಪೆನ್ಷನ್ನ ಡಿಫ್ರೆಂಟ್ ಆ್ಯಂಗಲಲ್ಲಿ ನಿಮಗೆ ಇದನ್ನು ಒಂದು ಸಪ್ರೇಟಾಗಿ ನೋಡಿ, ಈ ಆ್ಯಂಗಲಲ್ಲಿ ಈ ಸೈಡ್ಗೆ ಸಸ್ಪೆನ್ಷನ್ ಕುತ್ತಿಸಿದ್ದಾರೆ. ಏರ್ ಫಿಲ್ಟರ್ ಬಾಕ್ಸ್ನ ಕೆಳಕ್ಕೆ ಆ ಗ್ಯಾಪಲ್ಲಿ ಕುತ್ತಿರೋದ್ರಿಂದ ಈ ಸೀಟ್ ಹೈಟ್ನ ಅವರು ಮಾಡಿದ್ದಾರೆ, ಲೋ ಮಾಡಿದ್ದಾರೆ. ಪ್ರೀವಿಯಸ್ ಜನಲ್ಲಿ ಏನಾಗುತ್ತೆ, ಇದು ಸೆಂಟ್ರಿಗೆ ಹೋಗ್ತಿತ್ತು, ಇದ್ರ ಮೇಲೆ ಏರ್ ಫಿಲ್ಟರ್ ಬಾಕ್ಸ್ ಬರ್ತಿತ್ತು, ಹಂಗಾಗಿ eight fifty five M M ಆಗ್ತಾಯಿತ್ತು. ಸೊ ಇದರಲ್ಲಿ ಅದನ್ನು ಮಾಡಿರೋದ್ರಿಂದ ಇವರಿಗೆ ಲೋಯೆಸ್ಟ್ ಲೋ ಸೀಟ್ ಹೈಟ್ ಸಿಕ್ಕಿದೆ, ಅದೊಂದು ಸಿಕ್ಕಾಪಟ್ಟೆ ಪ್ಲಸ್ಸು. ಸೊ let's go, ಓಡಿಸೋಣ ಬನ್ನಿ. ಸಮಥಿಂಗ್ ಏನಾದರೂ ಮಿಸ್ ಮಾಡಿದರೆ ನನಗೆ ನೀವು ಹೇಳ್ಬೋದು.
Cruise control I think ತರ್ಡಿಂದಾನೇ ಹಾಕ್ಬೋದು ಅನ್ಕೋತೀನಿ. ನೋಡಿ, ತರ್ಟಿ ಸಿಕ್ಸ್ಗೇನೆ ಹಾಕ್ಬಿಟ್ಟಿದ್ದೀನಿ ನಾನು. ಸೊ ತರ್ಟಿ ಸಿಕ್ಸ್ಗೇನೋ ಹೋಗುತ್ತೆ ಫೋರ್ತ್ ಗೇರಲ್ಲಿ. I think gearing ಏನು ಇಂಪಾರ್ಟೆಂಟ್ ಇಲ್ಲ, I think thirty cross ಆಗಬೇಕು ಅಷ್ಟೇ ಅನಿಸುತ್ತೆ. ನೀವು ನೋಡ್ಬೋದು, ಫುಲ್ ಕೈ ಬಿಟ್ಬಿಟ್ಟಿದ್ದೀನಿ, ಹೋಗ್ತಾ ಇದೆ ಆರಾಮಾಗಿ. ಸೊ ಇದರಲ್ಲಿ ಏನಂದರೆ ಪ್ಲಸ್ ನಿಮಗೆ ನೀವು ಹಿಂಗೆ ಹೋಗ್ತಾ ಇದೆಯಲ್ಲ, ತರ್ಡ್ ಗೇರಲ್ಲಿ ಇದೆ ತ್ರೀ ತೌಸಂಡ್ ಆರ್ ಪಿ ಎಮ್ಮಲ್ಲಿ. ನೀವು ಈಗಲೇ ಹಿಂಗೆ ಗೇರ್ ಶಿಫ್ಟ್ ಮಾಡ್ಬೋದು. ನೋಡಿ, ಶಿಫ್ಟ್ ಮಾಡ್ತೀನಿ, ತರ್ಡ್ ಇದೆ, ಫೋರ್ತು ಹೋಗ್ತಾ ಇರುತ್ತೆ. ಮತ್ತು ಥ್ರಾಟ್ಲ್ ಕೂಡ ಕೊಡ್ಬೋದು. ಸೊ ಥ್ರಾಟ್ಲ್ ಕೂಡ ಕೊಟ್ಟು ನೀವು ಮತ್ತೆ ಬಿಟ್ಟರೆ ನೋಡಿ, ಅಲ್ಲಿ ತರ್ಟಿ ಸಿಕ್ಸ್ ಬ್ಲಿಂಕ್ ಆಗ್ತಾ ಇದೆ ಅಲ್ವಾ, ಮತ್ತೆ ಎತ್ಕೊಂಡು ಹೋಗುತ್ತೆ ತರ್ಟಿ ಸಿಕ್ಸ್ಗೆ. ಸೊ ಇದೊಂಥರ ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲು. ಹೇಗೆ ಅಂದರೆ ಅಡಾಪ್ಟಿವ್ ಅನ್ನಲ್ಲ ಅನ್ಸುತ್ತೆ, I am not sure. ಇದು ಹೆಂಗೆ ಅಂದರೆ ನೀವು ಒಂದು ಕ್ರೂಸ್ ಕಂಟ್ರೋಲ್ ಹಾಕ್ಕೊಂಡು ಹೋಗ್ತಾ ಇರ್ತೀರಾ, ಒಂದು ಓವರ್ಟೇಕ್ ಮಾಡಬೇಕು. ನೀವು ಓವರ್ಟೇಕ್ ಮಾಡಾಗಿ ಮತ್ತೆ ಥ್ರಾಟ್ಲ್ ಬಿಟ್ಟರೆ ನಿಮಗೆ ಅದು ಮತ್ತೆ ಕ್ರೂಸ್ ಕಂಟ್ರೋಲ್ ಒತ್ತೋಷ್ಟಿಲ್ಲ. ನೀವೇನು ಕ್ರೂಸ್ ಕಂಟ್ರೋಲ್ ಸೆಟ್ ಮಾಡಿರ್ತೀರೋ ಅದೇ ಸ್ಪೀಡಲ್ಲೇ ಹೋಗ್ತಾ ಇರುತ್ತೆ. ಅದೊಂದು ಮೇಜರ್ ಪ್ಲಸ್ ಪಾಯಿಂಟು. ಸೊ ಹೈವೇಲಿ ಹೋಗ್ಬೇಕಾದ್ರೆ ಅದೊಂದು ಇದಿರುತ್ತೆ, ಏನಪ್ಪ ಒಂದು ಸರಿ ಥ್ರಾಟ್ಲ್ ಕೊಟ್ಟೆ ಆಮೇಲೆ ಮತ್ತೆ ಕ್ರೂಸ್ ಕಂಟ್ರೋಲ್ ಆಫ್ ಆಯಿತು, ಆನ್ ಮಾಡಬೇಕಲ್ಲಪ್ಪ ಅನ್ನೋದಿಲ್ಲ. ಸೊ ತರ್ಟಿ ಫೈಯಿಂದ ನಿಮಗೆ I think hundred one twenty one ತರ್ಟಿವರೆಗೂ ಇಡ್ಬೋದು ಅಂತಲೇ ಅನ್ಕೋತೀನಿ. ಸೊ ಒಂದು ಟಾಪ್ ಸ್ಪೀಡು ಚೆಕ್ ಮಾಡೋಣ ಬನ್ನಿ. ಕ್ರೂಸ್ ಕಂಟ್ರೋಲ್ ಆಫ್ ಮಾಡೋಕ್ಕೇನಿಲ್ಲ, ಒಂದು ಬ್ರೇಕ್ ಹೊಡೆದ್ರೆ ಆಫು. ನೋಡಿ, ಗ್ರೀನಿಂದ ಎಲ್ಲೋ ಆಯಿತು. ಮತ್ತೆ ಏನಿಲ್ಲ, ಬೇಕಂತಂದರೆ ನಿಮಗೆ ಪ್ಲಸ್ ಒತ್ತಿದ್ರೆ ಕ್ರೂಸ್ ಕಂಟ್ರೋಲ್ ಆನ್. ಸ್ವಲ್ಪ ಆ್ಯಕ್ಟಿವೇಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೋತಾ ಇದೆ, ಫ್ಯೂ ಸೆಕೆಂಡ್ಸ್ ಅಷ್ಟೇ. ಬಟ್ ಚೆನ್ನಾಗಿದೆ ಗಾಡಿ. ಮತ್ತು ನೀವು ಕ್ರೂಸ್ ಕಂಟ್ರೋಲ್ ಸೆಟ್ ಮಾಡಿಬಿಟ್ಟು ಇಲ್ಲಿ ಇನ್ಕ್ರೀಸ್ ಮಾಡ್ಕೊಬೋದು. ಇನ್ಕ್ರೀಸ್ ಡಿಕ್ರೀಸ್ ಇಲ್ಲೇ ಎರಡೂ ಇದೆ ಕೆಳಗಡೆನೆ. ಈ ಕೆಳಗಡೆ ಈಗ ಇನ್ಕ್ರೀಸ್ ಮಾಡ್ತೀನಿ ನೋಡಿ. ನೋಡಿ ಇಲ್ಲಿ ಫಿಫ್ಟಿ, ಫಿಫ್ಟಿ ಫೈವ್, ಸಿಕ್ಸ್ಟಿ. ಈಗ ನೋಡಿ ಒಂದೇ ಸರಿ ಸೆಟ್ ಮಾಡಿಬಿಟ್ಟಿದ್ದೀನಿ ಸಿಕ್ಸ್ಟಿ ಫೈವ್ಗೆ. ಗೇರ್ ಚೇಂಜ್ ಮಾಡಿಲ್ಲ ನಾನು. ಫೈವ್ ಸಿಕ್ಸ್ ಹಾಕ್ಕೊಂಡು ಹೋಗ್ಬೋದು, ಹಿಂಗೂ ಮಾಡ್ಬೋದು, ಮತ್ತು ಡೌನು ಮಾಡ್ಬೋದು. ಕ್ರೂಸ್ ಕಂಟ್ರೋಲ್ ಆಫ್ ಆಗಲ್ಲ, ಚೆನ್ನಾಗಿದೆ. ಬ್ರೇಕ್ ಟಚ್ ಮಾಡಿದ್ರೆ ಮಾತ್ರ ಕ್ರೂಸ್ ಕಂಟ್ರೋಲ್ ಆಫ್ ಆಗುತ್ತೆ. So let's go speed test ಮಾಡೋಣ. ಒನ್ ಸಿಕ್ಸ್ಟಿ ಅಂತೂ ಈಸಿಯಾಗಿ ಹೋಗುತ್ತೆ. ಸೊ ನಾನು ಹೇಳ್ದಂಗೆ ನೋಡಿ, ಮಿರರ್ಸು ವೈಡ ಸಖತ್ತಾಗಿದೆ, ಒಳ್ಳೆ ವಿಸಿಬಲ್ ಇದೆ. ಟಾಪ್ ಸ್ಪೀಡ್ ಕಡೆ ನೋಡೋಣ. Sixty one.
One sixty one, ಅದೇ ಒನ್ ಸಿಕ್ಸ್ಟಿ ಟು. ಇದು ಹಿಮಾಲಯನ್, ಹೊಸ ಹಿಮಾಲಯನ್ ಎಲ್ಲ ಅಷ್ಟೇ ಸ್ಪೀಡ್ ಹೋಗುತ್ತೆ. ಜಾಸ್ತಿ ಏನಂತ ಹ್ಯೂಜ್ ಸ್ಪೀಡ್ ಡಿಫ್ರೆನ್ಸ್ ಇಲ್ಲ. ಬಟ್ ಅದೇ zero to hundred, zero to one sixty ಹೋಗೋದು ಸ್ವಲ್ಪ ಡಿಫ್ರೆನ್ಸ್ ಇದೆ. ಕ್ರೂಸ್ ಹಾಕ್ಬಿಟ್ಟೆ. ಸೊ ಹಂಡ್ರೆಡ್ ಇತ್ತು, ಆಲ್ರೆಡಿ ಸೆಟ್ ಆಗಿತ್ತು. ಸೊ ನಾನು ಪ್ರೆಸ್ ಮಾಡಿದ ತಕ್ಷಣ ಅದು ಹಂಡ್ರೆಡ್ಗೆ ಕಂಟಿನ್ಯೂ ಆಗುತ್ತೆ. Almost four lakh seventy, four lakh eighty thousand. If you think worth ಹೋಗಿ. ಏನಂದರೆ ನನಗೆ ಫೀಲ್ ಆಗಿದ್ದು ವೈಬ್ರೇಷನ್ಸ್ ಇದೆ ಗಾಡಿಯಲ್ಲಿ. ಇನಿಷಿಯಲ್ಸಿಂದಾನೇ ಇನಿಷಿಯಲಿಂದಾನೇ ವೈಬ್ರೇಷನ್ ಇದೆ. I think higher R P M ಹೋದ್ಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ. ವೈಬ್ರೇಷನ್ ಇದೆ, I don't know ಯಾಕೆ ಇಷ್ಟೊಂದು ಅಂತ. ಆ್ಯಂಡ್ ನಿನ್ನೆ ಎಲ್ಲ ನಾನು ಟ್ರಾಫಿಕಲ್ಲಿ ಓಡಿಸಿದ್ದೆ, ಹೀಟ್ ಜಾಸ್ತಿ ಫೀಲ್ ಆಗುತ್ತೆ ಟ್ರಾಫಿಕಲ್ಲಿ. Maybe B S six phase two ಲೀನಾಗಿ ಓಡ್ತಿರ್ಬೋದು, ಹೆವಿ ಕ್ಯಾಟ್ ಇರ್ಬೋದು, ರೀಸನ್ಸ್ ಏನೇ ಇರ್ಬೋದು, ಬಟ್ ಹೀಟ್ ಹೊಡೆಯುತ್ತೆ, ಇನ್ಕ್ಲೂಡಿಂಗ್ ಪಿಲಿಯನ್ಗೆ. ಇದು ಕೆಳಗಡೆ ಎಕ್ಸಾಸ್ಟ್ ಇರೋದ್ರಿಂದ ಹೀಟ್ ಮೇಲೆ ಹೊಡೆಯುತ್ತೆ ಪಿಲಿಯನ್ಗೂ ಕೂಡ. And quickshifter and auto blipper ಮಾತ್ರ ಬಟರ್ ಸ್ಮೂತ್ ಆಗಿದೆ ಗುರು. ಹಳೆ ಗಾಡಿಗೆ ನೀವು ಕಂಪೇರ್ ಮಾಡಿದ್ರೆ ಇದು ನೆಕ್ಸ್ಟ್ ಲೆವೆಲ್ ಸೂಪರ್ ಬೈಕ್ ಥರ. ನೋಡಿ, ಇಲ್ಲಿ ನೋಡಿ, ಫೋರ್ ತ್ರೀ ಟೂ ಸಖತ್ತಾಗಿದೆ ಮಾತ್ರ quickshifter. ಅದೊಂದು ಅಪ್ರಿಷಿಯೇಟ್ ಮಾಡಲೇಬೇಕು. Quick shifter up and down ಎರಡು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ quickshifter. ಸೀರಿಯಸ್ಲಿ ಅದೊಂದು ಅಪ್ರಿಷಿಯೇಟ್ ಮಾಡಲೇಬೇಕು. quickshifter ತುಂಬ ಸ್ಮೂತ್ ಆಗ್ಬಿಟ್ಟಿದೆ. Up and down G G G ಅಂತ ಹಂಗೆ ಬ್ಲಿಪ್ ಗಿಪ್ ರೆವ್ ಮ್ಯಾಚ್ ಸಖತ್ತಾಗುತ್ತೆ. I hope ಎಲ್ಲ ಕವರ್ ಮಾಡಿದ್ದೀನಿ ಅನ್ಸುತ್ತೆ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿದ್ರೆ like, share, subscribe. Exhaust note ಕೇಳಂಗಿದ್ರೆ ಕೇಳಿ, ಎಕ್ಸಾಸ್ಟ್ ನೋಟ್ ಜೊತೆ ಎಂಡ್ ಮಾಡೋಣ. ಆ್ಯಂಡ್ ಇನಿಷಿಯಲ್ ನಿಮಗೆ ಮೂವ್ ಮಾಡಬೇಕಾದ್ರೆ ನಿಮಗೆ ಒಂದು ಸ್ವಲ್ಪ ಫ್ಯೂಲಿಂಗ್ ಕಡಿಮೆ ಲ್ಯಾಗ್ ಫೀಲ್ ಆಗುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಗಾಡಿಯಲ್ಲಿ. ಒಂದು ಸರಿ ಟೆಸ್ಟ್ ಡ್ರೈವ್ ತೊಗೊಳ್ಳಿ, ನಿಮ್ಗೆ ಇಷ್ಟ ಆದರೆ ಗೋ ಫಾರ್ it. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋಲ್ಲಿ. Thank you, tata, bye.